ಹಿರಿಯೂರಿನ ಪ್ರಭಾವಿ ರೈತ ಮುಖಂಡರೇ, ಅನ್ಯತಾ ಭಾವಿಸ್ಬೇಡ್ರಿ. ಮಾರಿ ಕಡಿಮೆ ಕೆರೆ ಮೈಸೂರು ಮಹಾರಾಜರು ಕಟ್ಟಿರೋದು. ನಿಮ್ಮ ಹಿರಿಯೂರು ತಾಲೂಕಿಗೆ ಒಬ್ರಿಗೇನೆ ಇದು ಸೀಮಿತ ಆಗಿಲ್ಲ. ಇದು ಚಿತ್ರದುರ್ಗ ಜಿಲ್ಲೆಯ ಎಲ್ಲ ತಾಲೂಕುಗಳಿಗೂ ಹಕ್ಕಿದೆ. ದಯಮಾಡಿ ಅನ್ಯತಾ ಭಾವಿಸ್ಬೇಡ್ರಿ. ಎಲ್ಲರಿಗೂ ಕುಡಿಯೋ ನೀರು ಮತ್ತು ನೀರಾವರಿ ಪ್ರದೇಶಕ್ಕೆ ಅನುಕೂಲ ಆಗ್ಲಂತ ಮಾರಿಕಡಿಮೆ ಕೆರೆಯನ್ನು ಮೈಸೂರು ಮಹಾರಾಜರು ನಿರ್ಮಿಸಿದ್ದಾರೆ. ದಯಮಾಡಿ ನಮ್ಮ ಚಳ್ಳಕೆರೆ ತಾಲೂಕಿಗೆ 0.5 TMC ನೀರು ಸರ್ಕಾರದಿಂದ ಆದೇಶ ಆಗಿದೆ. ನಿಮಗೆ ಮುಂಚಿತವಾಗಿ ಅಚ್ಚುಕಟ್ಟು ಪ್ರದೇಶಕ್ಕೆ ನೀರು ಬಿಟ್ಟಿದ್ರು. ಆ ನೀರು ಅಚ್ಚುಕಟ್ಟು ಪ್ರದೇಶಕ್ಕೆ ನೀರು ಬಿಟ್ಟಂಥ ನೀರು, ಹೆಚ್ಚುವರಿ ನೀರು ಸಿಡ್ಲೈನ್ ಕೊಟ್ಟ ದಾಟಿ ಈ ಕಡೆಕನ ಬಂದಿದ್ವು. ಅದ್ರ ಮೇಲೆ ನಮಗೆ ಬಿಟ್ಟಿದ್ದಾರೆ ಮಾರ್ಚ್ 22ಕ್ಕೆ. ಅದು ನಮಗೆ ಬಂದಿದೆ. ಇಲ್ಲಿ ಬಹಳ ಕುಡಿಯೋ ನೀರಿನ ಅಭಾವವಿದೆ ಮತ್ತು ರೈತರಿಗೂ ಪಂಪ್ ಸೆಟ್ಗಳಿಗೂ ಭಾಳ ನೀರಿನ ಅಭಾವವಿದೆ. ಇಲ್ಲೆಲ್ಲ ಬೋರ್ವೆಲ್ ಫೇಲ್ ಆಗಿದ್ದಾವೆ. ವೇದಾವತಿ ನದಿಗೆ ನೀರು ಹರಿಸಿದರೆ ಕುಡಿಯೋ ನೀರಿನ ಅಭಾವ ಒಂದು ಸ್ವಲ್ಪ ಕಮ್ಮಿ ಆಗುತ್ತದೆ. ದಯಮಾಡಿ ನಿಮ್ಮ ಕೆರೆಗೆ ನೀರಿಲ್ಲ ಅಂತ ನೀವು ಅಂದ್ಕೊಂಡಿದ್ದೀರ. ನೀವು ಸರ್ಕಾರಕ್ಕೆ ಒತ್ತಡ ಕೊಟ್ಟು, ರೈತರ ಮುಖಂಡರೆಲ್ಲ ಸೇರಿ ಸರ್ಕಾರಕ್ಕೆ ಒತ್ತಡ ಕೊಟ್ಟು ನಿಮ್ಮ ನಿಮ್ಮ ಕೆರೆಗಳಿಗೆ ಮಾರಿ ಕಡಿಮೆ ಕೆರೆ ನೀರನ್ನು ನೀವು ತುಂಬಿಸ್ಕೋಬಹುದು. ನಮ್ಮ ಚಳ್ಳಕೆರೆ ತಾಲೂಕಿನವ್ರು ಎಂದೂ ಅಬ್ಜೆಕ್ಷನ್ ಮಾಡಲ್ಲ. ನಿಮ್ಮ ಕೆರೆಗೆ ನೀವು ತುಂಬಿಸ್ಕೊಳ್ರಿ, ನಿಮಗೂ ಹಕ್ಕು ಐದೇ ನೀರು. ನಾವು ಒಂದು ಸ್ವಲ್ಪ ಆ ಕೆರೆಯಲ್ಲಿ ಬಿಡೋಂಥ ನೀರನ್ನು ನಾವು ಉಪಯೋಗಿಸ್ಕೊಂತೀವಿ. ನೀವು ನಿಮ್ಮ ಕೆರೆಗೆ ನೀರು ನೀವು ಸರ್ಕಾರದಿಂದ ಆದೇಶ ಮಾಡಿಸ್ಕೊಂಬಂದು ಬಿಡಿಸ್ಕೊಂಬಂದರೆ ನಾವು ಯಾವುದೇ ಕಾರಣಕ್ಕೂ ಅಬ್ಜೆಕ್ಷನ್ ಮಾಡಲ್ಲ ಚಳ್ಳಕೆರೆ ತಾಲೂಕಿನವರು. ದಯಮಾಡಿ ನಮ್ಮ ಚಳ್ಳಕೆರೆ ತಾಲೂಕಿನವ್ರಿಗೆ ಬಿಟ್ಟರೆ ಇದರಲ್ಲಿ ಅನ್ಯತಾ ಭಾವಿಸ್ಬೇಡ್ರಿ, ಅಸೂಯೆ ಪಡಬೇಡ್ರಿ ಅಂತ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೀವಿ. ಇಲ್ಲಿ ತುಂಬಾ ಕ್ರಿಟಿಕಲ್ ಇದೆ, ಬಹಳ ನೀರಿನ ಅಭಾವವಿದೆ. ದಯಮಾಡಿ ನಿಮ್ಮ ರೈತ ಮುಖಂಡರಲ್ಲಿ ಯಾವತ್ತಿಗೂ ಆಕ್ರೋಶ ಪಡಬೇಡ್ರಿ. ನಾವು ಸರ್ಕಾರಕ್ಕೆ ಒತ್ತಡ ಹಾಕಿ 0.25 TMC ನೀರನ್ನು ತಗೊಂಬಂದಿದ್ದೀವಿ. ನೀವು ನಿಮ್ಮ ಸರ್ಕಾರಕ್ಕೆ ಒತ್ತಡ ಹಾಕಿಬಿಟ್ಟು ನೀವು ನಿಮ್ಮ ಕೆರೆಗಳಿಗೆ ತುಂಬಿಸ್ಕೊಳ್ರಿ ದಯಮಾಡಿ.
ಅಂತ ಕೈ ಮುಗಿದು ಬೇಡ್ಕೊಂತೀವಿ. ನಮ್ಮ ಚಳ್ಳಕೆರೆ ಬಿಟ್ಟಿನ್ನ ನೀರು ಹೋಗಿಲ್ಲ, ನಮ್ಮ ಪರಶುರಾಂಪುರದ ಹತ್ರ ಹೋಗ್ತಾ ಇದ್ದಾವೆ ನೀರು. ದಯಮಾಡಿ ನೀರು ನಿಲ್ಲಿಸ್ರಿ ಅಂತಂದೇಳಿ ನೀವು ಯಾವುದೇ ಕಾರಣಕ್ಕೂ ಅನ್ಬೇಡ್ರಿ. ನಿಮ್ಮ ಥರನೇ ನಮ್ಮ ಚಳ್ಳಕೆರೆ ತಾಲೂಕಲ್ಲಿ ಎಲ್ಲ ರೈತರು ಇದ್ದಾರೆ, ಎಲ್ಲರಿಗೂ ಅನುಕೂಲ ಆಗಲಿ, ಸಾರ್ವಜನಿಕರಿಗೂ ಅನುಕೂಲ ಆಗಲಿ. ದಯಮಾಡಿ ನೀರು ನಿಲ್ಲಿಸ್ಬೇಡ್ರಿ ಅಂತ ಕೇಳ್ತಾ ಇದ್ದೇವೆ. ಇಷ್ಟು ಹೇಳೋಕ್ಕೆ ನಮ್ಮೆಲ್ಲ ರೈತರ ಪರವಾಗಿ ನಾವು ಹೇಳ್ತಾ ಇದ್ದೇವೆ. ಇಷ್ಟು ಹೇಳಿ ನಾವು ಒಂದು ಎರಡು ಮಾತು ಮುಗಿಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಒಬ್ಬ ಸದಸ್ಯನಾಗಿ ಹೇಳ್ತಾ ಇದ್ದೇವೆ.
ರೈತ ಬಾಂಧವರಿಗೆ ನಮಸ್ಕಾರಗಳು. ಹಿರಿಯೂರಿನ ಕಸನಹಳ್ಳಿ ರಮೇಶಣ್ಣರವರ ಒಂದು ಹೇಳಿಕೆಗೆ ಚಳ್ಳಕೆರೆ ತಾಲೂಕಿನ ಪರಶುರಾಂಪುರ ಹೋಬಳಿಯ ಅಖಂಡ ಕರ್ನಾಟಕ ರೈತ ಸಂಘದ ಒಂದು ವತಿಯಿಂದ ತಮಗೆ ಆಗುವಂತಹ ನೀರಿನ ಸಮಸ್ಯೆಯ ಬಗ್ಗೆ ಪ್ರತ್ಯುತ್ತರವಾಗಿ ಈ ಒಂದು ರೆಕಾರ್ಡಿಂಗ್ ಮಾಡಲಾಗಿದೆ ಸ್ನೇಹಿತರೆ. ಸೊ ಅನ್ಯತಾ ಭಾವಿಸಬಾರದು. ಚಿತ್ರದುರ್ಗ ಎಲ್ಲ ರೈತರು ಒಂದೇ. ಹಿರಿಯೂರಿನ ಮಾರಿಕಣಿವೆ ನೀರನ್ನು ಎಲ್ಲರೂ ಉಪಯೋಗ ಮಾಡಿಕೊಂಡು ರೈತರಿಗೆ ಒಳ್ಳೆಯದಾಗಲಿ ಎಂದು ಈ ಒಂದು ವಿಡಿಯೋ ಮಾಡ್ತಾಯಿದ್ದೀವಿ ಸ್ನೇಹಿತರೆ. ಹಾಗಾಗಿ ಈ ಒಂದು ನೀರಿನ ಸಮಸ್ಯೆಯ ಬಗ್ಗೆ ಎಲ್ಲೂ ಚರ್ಚೆ ಆಗಬಾರದು. ಸೊ ಎಲ್ಲರಿಗೂ ಉಪಯೋಗ ಮಾಡಿಕೊಂಡು ಈ ಒಂದು ನೀರನ್ನು ಸದ್ಬಳಕೆ ಮಾಡಿಕೊಂಡರೆ ಎಲ್ಲ ರೈತರು ನೀರಾವರಿಗೆ ಬಳಸಿಕೊಂಡು ಈ ಒಂದು ಬೇಸಿಗೆಯ ನೀರಿನ ತಾಪ ಇಲ್ಲದೆ ಕಾರಣ ನದಿಯ ನೀರನ್ನು ಉಪಯೋಗಿಸಿಕೊಂಡು ಕುಡಿಯಲು ಉಪಯೋಗವಾಗಿದೆ. ಸೊ ಹಾಗಾಗಿ ಈ ಒಂದು ಮಾಹಿತಿ ರೈತರ ಸಮ್ಮುಖದಲ್ಲಿ ಚರ್ಚೆ ಮಾಡಲಾಗಿದೆ. ಈ ಒಂದು ವಿಡಿಯೋ ಹಿತಕರವಾಗಿ ಆಗಿರಲಿ ಎಂದು ಭಾವಿಸುತ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ವೇದಾವತಿ ನದಿಯ ನೀರು ಎಲ್ಲರಿಗೂ ಉಪಯೋಗಿಸಿಕೊಳ್ಳಲು ಸಹಕಾರವಾಗಿದೆ. ಸೊ ಹಾಗಾಗಿ ಎಲ್ಲ ರೈತರು ಒಗ್ಗಟ್ಟಾಗಿ ಈ ಒಂದು ನೀರನ್ನು ಬಳಕೆ ಮಾಡಿಕೊಂಡು ಉತ್ತಮ ಬೆಳೆಯನ್ನು ಬೆಳೆಯಬೇಕಾಗಿ ಈ ಮೂಲಕ ತಿಳಿಸಲಾಗುತ್ತಿದೆ ಸ್ನೇಹಿತರೆ.